ನಮಸ್ಕಾರ ಸ್ನೇಹಿತರೆ, ನೋಡಿರಿ ನಾನು ಈ ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಈ ಪೌಡ್ರ್ನಿಂದ ಕರ್ಚಿಕಾಯಿ ಮಾಡೋದನ್ನು ಹೇಳ್ತೀನಂತ. ಇಲ್ಲಿ ನಾನು ಮೈದಾ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಮೈದಾ ಹಿಟ್ಟು, ಒಂದು ಅರ್ಧ ಬೌಲಷ್ಟು ಇದಕ್ಕೆ ಸಣ್ಣ ರವೆ ಹಾಕ್ಕೊಂಡು, ಇದೇನು ಹೇ ತೋರಿಸ್ಬೇಕಾದದ್ದಿಲ್ಲ, ಎಲ್ಲರಿಗೂ ಗೊತ್ತಿದ್ದದ್ದು ಮಾತು. ಹಿಟ್ಟು ನಾದೋದು ಕರ್ಚಿಕಾಯಿಗೆ ಈ ಥರ ಗಟ್ಟಿಯಾಗಿ ನಾದ್ಕೋಬೇಕು ಹಿಟ್ಟನ್ನು. ಇನ್ನು ಎಲೆ ಎಲೆ ಮಾಡಿ, ಅಂದ್ರೆ ಸಣ್ಣ ಸಣ್ಣ ಉಳ್ಳೆಗಳನ್ನು ಮಾಡಿ ಪೇಡೆ ಥರ ಲಟ್ಟಿಸಿ ಕರ್ಚಿಕಾಯಿ ಮಾಡೋದನ್ನು ತೋರಿಸ್ತೀನಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸಬ್ರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ. ಕರ್ಚಿಕಾಯಿ ಮಾಡೋದನ್ನು ತೋರಿಸ್ತೀನಂತ. ನೋಡಿರಿ, ನಾನು ಆ ಹಿಟ್ಟಿನೊಳಗೆ ಸಣ್ಣ ಸಣ್ಣ ಉಳ್ಳಿನ ಮಾಡ್ಕೊಂಡಿದ್ದೀನಿ. ಈ ರೀತಿ ಇವನ್ನ ಗುಂಡಕ್ಕೆ ಮಾಡ್ಕೊಂಡು ಹಿಂಗೆ ಪೇಡೆ ಥರ ಮಾಡಿ ಇಟ್ಕೋತೀನಿ. ಇವತ್ತರಿಂದ ಎಲೆಗಳನ್ನು ಲಟ್ಟಿಸಿ ಆ ಕರ್ಚಿಕಾಯಿ ಹಿಟ್ಟನ್ನು ತುಂಬೋದನ್ನು ತೋರಿಸ್ತೀನಂತ. ಇವೆಲ್ಲವನ್ನು ಗುಂಡಕ್ಕೆ ಮಾಡ್ಕೊಂಡು ತೊಗೋತೀನಿ, ಪೇಡೆ ಥರ ಮಾಡ್ಕೋತೀನಿ. ಹಿಂಗೆ ಕೈಯಲ್ಲೇ ತೊಗೊಂಡು ಹಿಂಗೆ ಗುಂಡಕ್ಕೆ ಮಾಡ್ಕೊಂಡು ಹಿಂಗೆ ಇಟ್ಕೋಬೇಕು. ಒಂದೇ ಸವನೆ ಉಳ್ಳಿಗಳನ್ನ ಕಡ್ದೇವು ಅಂತಂದು ಕಡ್ಕೊಂಡೇವು ಅಂತಂದ್ರೆ ಒಂದೇ ಒಂದೇ ಥರ ಒಂದೇ ಅಳತೆ ಒಳಗೆ ಕರ್ಚಿಕಾಯಿ ಆಗ್ತಾವೆ ನೋಡಿರಿ. ಇವನ್ನ ಎಲೆ ಲಟ್ಸೋದನ್ನು ತೋರಿಸ್ತೀನಿ ನೋಡಿರಿ. ಇಲ್ಲಿ ಒಣ ಹಿಟ್ಟನ್ನು ಸ್ವಲ್ಪ ಈ ಬರ್ಷನ್ ಕಟ್ಟಿ ಮೇಲೆ ಕಲ್ಲು ಮೇಲೆ ಹಾಕ್ಕೊಂಡು ನೀವು ಚಪಾತಿ ಮನೆ ಮೇಲಾದರೂ ಮಾಡ್ಕೋಬೋದು. ಹಿಂಗೆ ರೌಂಡ್ ರೌಂಡ್ ಮಾಡ್ಕೊಂಡು ಪೂರಿ ಥರ ಮಾಡ್ಕೋಬೇಕು. ಫಸ್ಟಿಗೆ ಪೂರಿ ಥರ ಮಾಡಿಕೊಂಡು ಹಿಂಗೆ ಸ್ವಲ್ಪ ಉದ್ದಕ್ಕೆ ಮಾಡ್ಕೊಂಬಿಡೋದು ಹಿಂಗೆ. ಈ ರೀತಿಯಾಗಿ ಮಾಡ್ಕೋಬೇಕು ನೋಡಿರಿ. ಹಿಂಗೆ ಕೈಯಾಗ ಹಿಡಿದನ್ನು ಇಲ್ಲಿ ಪೌಡ್ರ್ ಹಾಕ್ಕೊಂಡು ತುಂಬೋದನ್ನು ತೋರಿಸ್ತೀನಂತ. ಈಗ ಇಷ್ಟು ಮಾಡ್ಕೊಂಡಿದ್ದೀನಿ, ಅವಷ್ಟೂ ಇದೇ ರೀತಿಯಾಗಿ ಮಾಡ್ಕೊಂಡು ತೊಗೋತೀನಿ.
ನೋಡಿರಿ, ಈ ರೀತಿಯಾಗಿ ಮಾಡ್ಕೊಂಡು ತೊಗೋಬೇಕು ಎಲ್ಲ ಉಳ್ಳಿನೂ. ಈ ಕ್ಯಾಮ್ರಾದ ಕಡೆಯೂ ಲಕ್ಷ ನಾನೇ ಕೊಡಬೇಕು, ವಿಡಿಯೋ ಆನ್ ಮಾಡಿನೋ ಇಲ್ಲೋ ಅಂತ. ಇಲ್ಲಿ ಕೆಲಸನೂ ನಾನೇ ಮಾಡಬೇಕು. ನೋಡಿರಿ ನನ್ನ ಕೆಲಸ ಹೆಂಗದ. ಇನ್ನೊಬ್ರು ವಿಡಿಯೋ ಮಾಡೋರಿಲ್ಲ. ಅದೇನೋ ಅಂತಾರಲ್ರಿ, ಹಾಡೋದು ನಾನೇ, ಕುಣಿಯೋದು ನಾನೇ, ಬಾರಿಸೋದು ನಾನೇ, ಎಲ್ಲನೂ ನಾನೇ ಆಗ್ಯದ ನೋಡಿರಿ. ಈ ರೀತಿಯಾಗಿ ಕರ್ಚಿಕಾಯಿ ತುಂಬಲಿಕ್ಕೆ ನಾವು ಎಲೆ ಅಂತೀವಿ, ಎಲೆಗಳನ್ನು ಈ ರೀತಿಯಾಗಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಎಲೆಗಳನ್ನು ಮಾಡ್ಕೊಂಡಿದ್ನಲ್ರಿ. ಈಗ ಇದಕ್ಕೆ ಈ ಪೌಡ್ರನ್ನ ಹಾಕ್ಕೋತೀನಿ. ಕರ್ಚಿಕಾಯಿ ತುಂಬುವುದನ್ನು ತೋರಿಸ್ತಾ ಇದ್ದೀನಿ ಈಗ. ಕರೆಕ್ಟಾಗಿ ಒಂದು ಚಮಚೆ, ದೊಡ್ಡ ಚಮಚೆ ಐತೆ ಒಂದು ಸ್ವಲ್ಪ ಈ ದಂಡಿಗೆ ಒಂದಕ್ಕೊಂದು ದಂಡಿನ ಕೂಡಿಸ್ಕೋಬೇಕಲ್ರಿ. ನಾನು ಇದೊಂದು ದೀಪದ ಕಡ್ಡಿಗೆ ಹತ್ತಿನ ಸುತ್ಕೊಂಡಿದ್ದೀನಿ. ಈ ಹಾಲು ಇಟ್ಕೊಂಡಿದ್ದೀನಿ. ಹಾಲನ್ನು ಈ ಹಾಲು ಹಾಲಿನೊಳಗೆ ಅದ್ಕೊಂಡು ಹಿಂಗೆ ಹಚ್ಕೋತೀನಿ ಇದನ್ನು. ಇದೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅನ್ಬೋದು ನೋಡಿರಿ. ಕೈಲೇ ಹಚ್ಕೋಬೋದು ಹಿಂಗೆ. ಕೈ ಹಸಿ ಒದ್ದೆ ಆಯ್ತು ಆಯ್ತಪ್ಪ ಅಂತಂದ್ರೆ ಅದು ಎಲೆ ಹರಿದು ಬಿಡೋ ಚಾನ್ಸಸ್ ಚಾನ್ಸ್ ಇರ್ತದೆ. ಹಿಂಗೆ ಕೂಡಿಸ್ಕೋಬೇಕ್ರಿ ಹಿಂಗೆ. ಸ್ವಲ್ಪನೂ ಪೌಡ್ರ್ ಹೊರಗೆ ಬರಲಾರ್ದಂಗೆ ಆ ದಂಡಿ ಈ ದಂಡಿ ಕೂಡಿಸ್ಕೊಂಡು ಹಿಂಗೆ ಒತ್ತಿಕೊಂಬಿಡ್ಬೇಕು ಹಿಂಗೆ. ಇದು ಕರ್ಚಿಕಾಯಿ ಮಾಡೋದು ಅಂತಾರೆ ನೋಡ್ರಿ ಇದಕ್ಕೆ. ಇದಕ್ಕೆಲ್ಲ ಜನ ಭಾಳ ಇರ್ಬೇಕು ರೀ. ನಾಲ್ಕು ಜನದಕ್ಕಿಂತ ಕಡಿಮೆ ಇರಬಾರ್ದು, ನಾಲ್ಕು ಜನಾರ ಇರ್ಬೇಕು ಇದಕ್ಕೆ ಈ ಕೆಲಸ ಮಾಡೋದಕ್ಕೆ. ಯಾಕಂತಂದ್ರೆ ಫಂಕ್ಷನ್ಗಳೊಳಗೆ ಅದು ಮಾಡ್ತಾರೆ ಇದನ್ನು, ಈ ಸ ಈ ಇದನ್ನು ಡಿಶನ್ನು, ಸಿಹಿನ ಸೀಮಂತಕ್ಕೆ, ಮದುವೆಗೆ ಅದು ಮಾಡ್ತಾರೆ ರೀ. ಮತ್ತು ಮತ್ತೇನಾದರೂ ಹಬ್ಬಗಳಿಗೂ ಮಾಡ್ತಾರೆ. ಆದರೆ ಮನ್ಯಾಗ ಜನ ಇರಬೇಕು. ಈಗೆಲ್ಲನೂ ನಾವು ಒಬ್ಬಾಕಿನೇ ಮಾಡ್ಕೊಳ್ಳೋದು ಅಂತಂದ್ರೆ ಇದೇ ನೋಡಿರಿ ಕಷ್ಟ. ವಿಡಿಯೋನೂ ಮಾಡೋದು ನೋಡ್ಕೋಬೇಕು, ಈ ಕಡೆ ಇದು ಕೆಲಸನೂ ಮಾಡಬೇಕು. ಈ ರೀತಿಯಾಗಿ ತುಂಬ್ಕೋಬೇಕು ನೋಡಿರಿ. ಒಂದು ತುಂಬಿ ತೋರಿಸಿದ್ದೀನಿ ನಿಮಗೆ. ನಾನು ಅಲ್ಲೇ ನಾನು ಎಲ್ಲನೂ ರೆಡಿ ಮಾಡ್ಕೊಂಡಿನಿ, ತೋರಿಸ್ತೀನಿ ಅಂತ. ಇಲ್ಲೊಂದಿಷ್ಟು ತುಂಬಿ ಇಟ್ಕೊಂಡಿದ್ದೀನಿ ಹಿಂಗೆ ನೋಡಿರಿ. ಒಂದು ಪ್ಲಾಸ್ಟಿಕ್ ಕವರ್ನ್ಯಾಗ ಇಟ್ಕೊಂಡ್ಬಿಟ್ಟೀನಿ, ಅವನ್ನ ಅಂಟ್ಕೋಬಾರ್ದು ಅಂಥೇಳಿ ದೂರ ದೂರವಾಗಿ ಇಟ್ಕೊಂಡಿದ್ದೀನಿ. ಇನ್ನು ಎಣ್ಣೆ ಒಳಗೆ ಹಾಕಿ ಕರಿಯೋದನ್ನು ತೋರಿಸ್ತೀನಂತೆ.
ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಎಲ್ಲವನ್ನು ತುಂಬ್ಕೊಂಡ್ಬಿಟ್ಟೆ ಇವನ್ನ. ಈಗ ಎಣ್ಣೆ ಇಟ್ಕೊಂಡೀನಿ ಕಾಯಲಿಕ್ಕೆ. ಒಂದೊಂದನ್ನೇ ಕರಿಯೋದನ್ನು ತೋರಿಸ್ತೀನಂತ. ನೋಡಿ, ಇಲ್ಲಿ ಎಣ್ಣೆನ ಇಟ್ಕೊಂಡಿದ್ದೀನಿ. ಇದು ಕಾಯಲಿ. ನಾನು ಉಪಯೋಗಿಸುವಂಥ ಎಣ್ಣೆ ಜೈಮಿನಿ ಎಣ್ಣೆ ನೋಡಿರಿ. ನೋಡಿರಿ, ಎಣ್ಣೆ ಕಾದೋದಿಲ್ಲ ಅಂತ ನೋಡ್ಬೇಕಂತಂದ್ರೆ ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಬೇಕು. ಈಗ ಕಾಯ್ತಿದೀಗ ನಾವು ಒಂದೊಂದನ್ನೇ ಕರ್ಚಿಕಾಯಿಗಳನ್ನ ಹಾಕ್ಕೊಂಡು ತೋರಿಸ್ತೀನಂತ. ಎರಡೆರಡು ಹಾಕ್ತೀನಿ ರೀ. ಜಾಸ್ತಿ ಹಾಕಿದ್ರೆ ಮತ್ತೆ ಒಡೆಯೋ ಚಾನ್ಸಸ್ ಇರ್ತದೆ. ಎರಡೆರಡು ಹಾಕಿ ಕರ್ಕೋಬೇಕು ನೋಡ್ರಿ, ಹಿಂಗೆ ಕರಿಬೇಕು ಇವನ್ನ ಕರ್ಚಿಕಾಯಿಗಳನ್ನ. ಈ ರೆಸಿಪಿ ವಿಡಿಯೋಗಳು ಮಾಡೋದೇನು ಈಸಿ ಅಲ್ರಿ, ಅಷ್ಟು ಭಾಳ ಕಷ್ಟ ಐತಿ. ಟೋಟಲಿ ಯೂಟ್ಯೂಬಿಗೆ ವಿಡಿಯೋಗಳನ್ನ ಮಾಡಿ ಹಾಕೋದೇ ಒಂದು ಕಷ್ಟ ಅನ್ಬೋದು. ಅದರೊಳಗೆ ಒಬ್ಬೊಬ್ಬರೇ ಇದ್ದ ಮನೆಯಾಗಿದ್ದಾಗ ಏನಾಗ್ತೈತೆ ಹೇಳೋಕ್ಕಾಗಂಗಿಲ್ಲ. ಆರಾಮ್ ತಪ್ಪಿದ್ರಂತೂ ಇನ್ನೂ ಕಷ್ಟ. ನಾ ರವಾನ ಹಾಕ್ಕೊಂಡಿದ್ನಲ್ರಿ ಹಿಟ್ಟೊಳಗೆ, ನೋಡ್ರಿ ಅದು ಎಷ್ಟು ಚಂದ ಚಂದ ಗುಳ್ಳಿ ಬಂದಾವೆ ನೋಡ್ರಿ ಇವು. ಕರ್ಚಿಕಾಯಿಗಳ ಮೇಲೆ ಗುಳ್ಳಿ ಬಂದಾವೆ ಇವು ನೋಡ್ರಿ. ಕರ್ದ ಕಿಸಿನ ತೇಲಾಕತ್ತಿದ್ವಿ ಈಗ. ಇಷ್ಟನ್ನು ತಕ್ಕೋಬೋದು, ಆದ್ರೆ ನಮ್ಮ ಮನ್ಯಾಗ ಮಾತ್ರ ಹಿಂಗೆ ಬೆಳ್ಳಗೆ ಕರೆದ್ರೆ ನಡೆಯಂಗಿಲ್ಲ ರೀ, ಸ್ವಲ್ಪ ಕೆಂಪಾಗ್ಬೇಕು ಅವು. ನೋಡ್ರಿ ಇಲ್ಲಿ ಕರೆದ್ಬಿಟ್ಟು ಈಗ ಇವು ಸ್ವಲ್ಪ ಕೆಂಪದ ಮೇಲೆ ಬಂದಾವ, ತೆಕ್ಕೊಂಡ್ಬಿಡ್ತೀನಿ ಇವನಿಗೆ. ಮತ್ತು ಎರಡು ಹಾಕಿದೆ. ಗ್ಯಾಸನ್ನು ಮೀಡಿಯಮ್ ಇದ್ರೊಳಗನ ಇಟ್ಕೊಂಡು ಕರಿಬೇಕು ನೋಡ್ರಿ ಇವ್ನ. ಸಿಮ್ ಇಟ್ಟರು ನಡೆಯಂಗಿಲ್ಲ, ಜೋರು ಇಟ್ಟರು ಆಗಂಗಿಲ್ಲ, ಮೀಡಿಯಮ್ದೊಳಗೆ ಇಡಬೇಕು ಫ್ಲೇಮನ್ನು. ಎರಡು ಸೈಡನ್ನು ಸ್ವಲ್ಪ ಕೆಂಪು ಬರುವಂಗೆ ಕರ್ಕೊಂಡು ತೆಗೆದು ಬಿಡ್ಬೇಕು. ನೋಡಿರಿ, ಮೂರು ಮೂರು ಹಾಕೊಳ್ತಾ ಇದ್ದೀನಿ ಈಗ. ಅಗದಿ ಸಾವಕಾಶವಾಗಿ ಬಿಡ್ಬೇಕು ನೋಡಿರಿ ಎಣ್ಣೆ ಒಳಗೆ. ಒಂದಕ್ಕೊಂದು ಪೆಟ್ಟು ಹತ್ತಬಾರ್ದು, ಒಡಿಬಾರ್ದು. ಒಡೆದ್ರೆ ಈ ಕರಿಯೋ ಎಣ್ಣೆ ಎಲ್ಲ ಕೆಟ್ಟು ಬಿಡ್ತೈತ್ರಿ. ಅದು ಒಳಗಿಂದ ಪುಡಿ ಹೊರಗೆ ಬಂದು ಎಣ್ಣೆಲ್ಲ ಹಾಳಾಗಿಬಿಡ್ತೈತ್ರಿ.
ಇದಕ್ಕೆ ಮೀಡಿಯಮ್ ಉರಿ ಒಳಗನ ಸಾವಕಾಶ ಮಾಡ್ಬೇಕು ನೋಡ್ರಿ ಕೆಲಸ. ವಿಡಿಯೋ ಮಾಡೋದೇನು ಈಸಿ ಅಲ್ರಿ ಅಷ್ಟು. ನೋಡಿರಿ, ಇವನ್ನೀಗ ತಕ್ಕೊಂಡ್ಬಿಡ್ತೀನಿ. ಮತ್ತೊಂದು ಮೂರಣ ಉಳ್ದಾವೀಗ, ಅಷ್ಟನ್ನು ಹಾಕೊಂಡ್ಬಿಡ್ತೀನಿ. ನೋಡಿ, ಸಾವಕಾಶ ಬಿಡ್ಬೇಕು ನೋಡ್ರಿ ಹಿಂಗೆ ದಂಡಿಯಿಂದ ಬಿಟ್ಟೇವಂತಂದ್ರೆ. ಮತ್ತೆ ಮೂರು ಹಾಕ್ಕೊಂಡೀನಿ ನೋಡಿರಿ. ಈ ಬ್ಯಾಚ್ನಾಗ ಲಾಸ್ಟ್ ಇದು ಒಂದು ಉಳ್ದಿತ್ತು, ಅದು ಈಗ ಕರಿಯವು. ಇನ್ನೂ ಒಂದು ಸ್ವಲ್ಪ ಹಿಟ್ಟೈತಿ, ಇನ್ನೂ ಒಂದು ಇದ್ರಷ್ಟು ಆಗುವಷ್ಟು, ಇದಕ್ಕಿಂತ ಸ್ವಲ್ಪ ಕಡಿಮೆ ಆಗ್ತಿರ್ಬೋದು. ಅದನ್ನು ಮಾಡಿ ತೆಗಿಬೇಕು ನಾ ಈಗ. ಯಾಕಂತಂದ್ರೆ ಅದು ಪುಡಿನೂ ಉಳಿತದ, ಇಲ್ಲಿ ಹಿಟ್ಟೂ ಒಣಗಿ ಬಿಡ್ತದೆ. ಸ್ವಲ್ಪನೇ ಮಾಡ್ಕೊಂಡು ನಾನು. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ತುಂಬಿದ್ದು ಎಲ್ಲ ಕರ್ಚಿಕಾಯಿ ಕರ್ದದ್ದಾಯಿತು. ತೋರಿಸ್ತೀನಿ ನಿಮಗೆ ಹೆಂಗೆ ಬಂದಾವ ಅಂಥೇಳಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಆಗ್ಯಾವ ಕರ್ಚಿಕಾಯಿ. ಒಂದನ್ನು ಒಡೆದು ತೋರಿಸ್ತೀನಿ ನಿಮಗೆ. ನೋಡಿರಿ ಹೆಂಗಾಗ್ಯಾವ ನೋಡಿರಿ. ಒಳಗೆ ನಾ ಮಾಡಿದ ಪೌಡ್ರ್, ಬೆಲ್ಲದ್ದು ಪುಟಾಣಿಯಿಂದ ಮಾಡಿದ ಪೌಡ್ರ್ ನೋಡಿರಿ ನೀವು. ಈ ಈ ರೀತಿಯಾಗಿ ಹಾಗೇನು ತಿನ್ಬೋದು, ತುಪ್ಪ ಹಚ್ಕೊಂಡು ತಿನ್ಬೋದು. ಇವನ್ನ ಸ್ವಲ್ಪ ಆರಬೇಕು, ಇನ್ನೂ ಭಾಳ ಬಿಸಿ ಅದಾವೆ. ಆರಿದು ಅಂತಂದ್ರೆ ಗರಿಗರಿ ಆಗ್ತವೆ ಇವು. ನೋಡಿರಿ ಎಷ್ಟು ಮಸ್ತ್ ಬಂದಾವ. ನೀವು ಒಂದು ಸರ್ತಿ ಮನೆಯೊಳಗೆ ಟ್ರೈ ಮಾಡಿರಿ. ನಾನು ಹೆಂಗೆ ಮಾಡಿದೆ, ಹೆಂಗೆ ಮಾ ತೋ ವಿಡಿಯೋ ಹೆಂಗಾಗಿದೆ ಅಂತ ಕಮೆಂಟ್ ಒಳಗೆ ಹೇಳ್ರಿ. ನಾನು ಮಾಡಿದ ಕರ್ಚಿಕಾಯಿ ಮನೆಯಲ್ಲೇ ಪೌಡ್ರ್ ಮಾಡಿಕೊಂಡು ತುಂಬಿ ಆಮೇಲೆ ಕರಿಯೋದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿರಿ ಸ್ನೇಹಿತರೆ, ಇಲ್ಲಿ ಒಂದು ಕರ್ಚಿಕಾಯಿನೂ ಒಡೆದಿಲ್ಲ ನೋಡಿರಿ ನಾನು ಮಾಡಿದ್ದು. ತುಂಬೋದ್ರೊಳಗೆ ಭಾಳ ಚೆಂದಾಗಿ ತುಂಬಿದ್ದೀನಿ. ಇಲ್ಲೇ ಇಲ್ಲೇನದ ನೋಡ್ರಿ, ಇದು ಅಂಚು ಅಂತೇವೆ ನೋಡ್ರಿ, ಅಂಚು ಭಾಳ ಚೆಂದಾಗೆ ಜಾಯಿಂಟ್ ಮಾಡ್ಕೊಂಡೀನಿ ರೀ. ಒಂದು ಕರ್ಚಿಕಾಯಿನೂ ಒಡೆದಿಲ್ಲ ನೋಡ್ರಿ. ಎಣ್ಣೆ ಒಳಗೆ ಬೇಕಂದ್ರೆ ಎಣ್ಣೆನೂ ತೋರಿಸ್ತೀನಿ ನೋಡಿರಿ. ಇಲ್ಲೂ ಎಣ್ಣೆನೂ ಒಂದು ಸ್ವಲ್ಪ ಹೊಲಸಾಗಿಲ್ಲ ನೋಡಿರಿ, ಎಷ್ಟು ಕ್ಲೀನ್ ಐತಿ. ಎಣ್ಣೆನೂ ಒಂದು ತಟ್ಟು ಸ್ವಲ್ಪನೂ ಒಡೆದೇನು ಹೊಲಸಾಗಿಲ್ಲ, ಎಣ್ಣೆ ಕೆಟ್ಟಿಲ್ಲ ಇದು.